ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ನಿಮಗೆಲ್ಲರಿಗೂ. ಇವತ್ತು ತುಂಬ ಜನ ಹಾಲನ್ನು ಹಾಕ್ತಾರೆ ನಾಗಪ್ಪನಿಗೆ. ಕೆಲವು ಕಡೆ ಪದ್ಧತಿಗಳು ಬೇರೆ ಬೇರೆ ಇರುತ್ತೆ ಸ್ನೇಹಿತರೆ. ಕೆಲವೊಂದು ಊರುಗಳಲ್ಲಿ ನಾಗರ ಚೌತಿ ಆಚರಣೆ ಇರುತ್ತೆ, ಕೆಲವೊಬ್ಬರು ಮನೆಗಳಲ್ಲಿ ಊರುಗಳಲ್ಲಿ ಪಂಚಮಿ ಆಚರಣೆ ಇರುತ್ತೆ. ನಮ್ಮ ಮನೆಗಳಲ್ಲಿ ನಾಗರ ಚೌತಿನೇ ತುಂಬ ಶ್ರೇಷ್ಠವಾದ ಪೂಜೆ ಅಂತ ಹೇಳ್ತೀವಿ. ನಿನ್ನೆ ಎಲ್ಲ ಹಾಲು ಹಾಕಿದ್ದೆ, ನಿಮಗೆ ವಿಡಿಯೋನು ಶೇರ್ ಮಾಡಿದ್ದೆ. ಇವತ್ತು ಬೆಲ್ಲದ ಹಾಲನ್ನು ಹಾಕ್ತಾಯಿದ್ದೀವಿ. ಬೆಲ್ಲದ ಹಾಲು ಅಂದರೆ ಈ ಥರ ಶುದ್ಧವಾದ ನೀರನ್ನು ತಗೋಬೇಕು, ಪೂಜೆಗೆ ಇಟ್ಕೊಂಡಿರೋ ನೀರು. ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಕುಟ್ಟಿದ್ದು ಹಾಕ್ಕೊಂಡು ಕರಗಿಸ್ಕೋಬೇಕು. ನೀರಲ್ಲಿ ಹಾಕಿದ್ರೆ ಅದೇ ಕರಗುತ್ತೆ. ಹೀಗೆ ಇದನ್ನು ಬೆಲ್ಲದ ನೀರು ಅನ್ನಬಾರ್ದು, ಅದಕ್ಕೋಸ್ಕರ ಬೆಲ್ಲದ ಹಾಲು ಅಂತ ಕರಿತೀವಿ. ಇವತ್ತಿನ ದಿವಸ ಬೆಲ್ಲದ ಹಾಲನ್ನು ಹಾಕ್ತೀವಿ. ನಿನ್ನೆ ಹಾಕಿರುವಂಥ ಹಾಲನ್ನೆಲ್ಲ ಕ್ಲೀನ್ ಮಾಡಿಕೊಂಡು ತೆಕ್ಕೊಂಡು ನಾಗಪ್ಪನ ತೊಳ್ಕೊಂಡು ಮತ್ತೆ ಒರೆಸಿ ಗಂಧ ಎಲ್ಲ ಹಚ್ಚಿ ಇಡ್ತಾರೆ. ಮತ್ತು ಅದಕ್ಕೆ ಬೆಲ್ಲದ ಹಾಲನ್ನು ಹಾಕೋದು. ಇವಾಗ ಅಡುಗೆ ಅರ್ಧ ಶುರು ಮಾಡಿಕೊಂಡು ಹೊರಗಡೆ ಬಂದಿದ್ದೀನಿ. ಅಡುಗೆ ವಿಡಿಯೋನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ, ನೀವು ನೋಡ್ಬೋದು ಏನೇನು ಅಡುಗೆ ಮಾಡಿದ್ದೆ ಅಂತ. ಇಲ್ಲಿ ಮಾತ್ರ ಪೂಜೆ ತೋರಿಸ್ತಾ ಇದ್ದೀನಿ ಈ ಚಾನಲಲ್ಲಿ. ಈಗ ನೋಡಿರಿ, ಆ ಕಡೆ ಈ ಕಡೆ ಜಯ ವಿಜಯರನ್ನ ಬರೀತಾ ಇದ್ದೀನಿ. ಬೆಳಗ್ಗೆ 5 ಗಂಟೆ ಸ್ನೇಹಿತರೆ, ನಾನು ಇವತ್ತು ಎದ್ದಾಗೂ ಸಹ 4 ಗಂಟೆ ಆಗಿತ್ತು. ಯಥಾ ಪ್ರಕಾರ ದೇವ್ರ ನೀರೆಲ್ಲ ತುಂಬಿಕೊಂಡು, ಅಡುಗೆಗೆ ನೀರು ತುಂಬಿಕೊಂಡು ಅಡುಗೆ ಶುರು ಮಾಡಿಕೊಂಡು ಹೊರಗಡೆ ಬಂದಿದ್ದೀನಿ. ಜಯ ವಿಜಯರನ್ನ ಬರೆಯೋದು, ಮಧ್ಯದಲ್ಲಿ ಲಕ್ಷ್ಮೀ ಪಾದ ಬರೀತೀನಿ, ಮತ್ತು ಸ್ವಸ್ತಿಕ ಬರೀತೀನಿ, ಆಕಳ ಪಾದಗಳನ್ನು ಬರೀತೀನಿ. ಸ್ವಸ್ತಿಕ ಬರೀಲೇಬೇಕು ಮನೆ ಬಾಗಿಲಿಗೆ, ಯಾಕಂದರೆ ಮನೆಯಿಂದ ಹೊರಗಡೆ ಹೋದವರು ಸ್ವಸ್ಥವಾಗಿ ಕ್ಷೇಮವಾಗಿ ಮನೆಗೆ ಹಿಂತಿರುಗಿ ಬರಲಿ ಅಂತ ಸ್ವಸ್ತಿಕ ತಪ್ಪದೇ ಬರಿಬೇಕು. ಈಗ ನಾಗಪ್ಪನ ಬರಿತಾ ಇದ್ದೀನಿ, ಅದು ಹೊರಗಡೆ ಹೋಗೋ ಥರ. ನಿನ್ನೆ ಹೇಳಿದ್ನಲ್ವ ನಿಮಗೆ, ನಿನ್ನೆ ಒಳಗಡೆ ಮನೆ ಒಳಗಡೆ ಬರೋ ಥರ ಬರಿಬೇಕು, ಇವತ್ತು ಹೊರಗಡೆ ಹೋಗೋ ಥರ ಬರಿಬೇಕು. ಈ ಕಡೆ ಆಪತ್ತು ಪರಿಹಾರ ರಂಗೋಲಿ ಅಂತ ಹೇಳಿದೆ, ಅಪಮೃತ್ಯು ಪರಿಹಾರ ರಂಗೋಲಿ ಅಂತಲೂ ಅಂತಾರೆ. ಹೀಗೆ ಬರೆಯೋದು. ಇದನ್ನು ತೋರಿಸ್ಕೊಡ್ರಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಇದನ್ನು ಆಲ್ರೆಡಿ ನಾನು ವಿಡಿಯೋ ಹಾಕಿದ್ದೀನಿ, ನಮಗೆ ಸಿಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ ಅಂದರೆ ನಾನು ಸ್ವಲ್ಪ ಫ್ರೀ ಆದಮೇಲೆ ತೋರಿಸ್ಕೊಡ್ತೀನಿ ಯಾವ ಥರ ಬರೀಬೇಕು ಅಂತ. ದಿನನಿತ್ಯ ಇಷ್ಟಾದರೂ ಬರ್ಕೋಬೇಕು ಸ್ನೇಹಿತರೆ. ಜಯ ವಿಜಯರನ್ನ ಬರಿಬೇಕು, ಲಕ್ಷ್ಮೀ ಪಾದ, ಸ್ವಸ್ತಿಕ, ಆಕಳ ಪಾದಗಳು ಮತ್ತು ಅಪಮೃತ್ಯು ಆಪತ್ತು ಪರಿಹಾರ ರಂಗೋಲಿಯನ್ನು ಹಾಕೋಬೇಕು. ಈಗ ಈ ಕಡೆ ಬಾಗಿಲಿಗೂ ಬರಿತಾ ಇದ್ದೀನಿ. ಹೀಗೆ ಎರಡೂ ಕಡೆ ನಾಗಪ್ಪನನ್ನು ಬರೆದು ಮತ್ತು ಒಳಗಡೆ ಹೋಗಿ ಅಡುಗೆ ಎಲ್ಲ ಮಾಡಿಕೊಂಡು ದೇವರ ನೈವೇದ್ಯ ಅಂದರೆ ಶೇಷದೇವರ ನೈವೇದ್ಯಕ್ಕೆ ಅಡುಗೆ ತಯಾರಾಗಬೇಕು. ಏನೇನು ಅಡುಗೆ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅಡುಗೆ ಚಾನಲ್ಗೆ ಹೋಗಿ ನೋಡ್ರಿ, ಸಿಗುತ್ತೆ. ಅಲ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಸ್ನೇಹಿತರೆ ನೀವೆಲ್ಲನೂ, ಯಾಕಂದರೆ ತುಂಬ ಅಡುಗೆಗಳನ್ನು ನಾನು ತೋರಿಸ್ತಾ ಇರ್ತೀನಿ, ಹಬ್ಬದಲ್ಲಿ ಮಾಡೋದು ಎಲ್ಲನೂ ನಿಮಗೆ ಯೂಸ್ ಆಗುತ್ತೆ. ಈಗ ನೋಡಿರಿ, ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಒಳಗಡೆ ಬಂದು ನಾನು ಫಸ್ಟು ಅಡುಗೆ ಪ್ರಿಪೇರ್ ಮಾಡ್ಕೊಂಬಿಟ್ಟೆ. ಶೇಷದೇವರ ನೈವೇದ್ಯಕ್ಕೆ ಏನೇನು ಅಡುಗೆ ಮಾಡಿದ್ದೆ ಅಂತ ನಿಮಗೆ ಹೇಳ್ತೀನಂತೆ.
ಪಾಯಸ ಮಾಡಿದ್ದೆ, ಗೋಧಿ ನುಚ್ಚಿನ ಪಾಯಸ. ಚಿತ್ರಾನ್ನ ಮಾಡಿದ್ದೆ, ಅಂದರೆ ಎಳ್ಪುಡಿ ಹಾಕಿ ಚಿತ್ರಾನ್ನ ಕಲಸಿದ್ದೆ. ಸ್ವಲ್ಪ ಕಟ್ಟು ಮಾಡಿದ್ದೆ, ಸಪ್ಪಂತೊವೆ. ಇದಿಷ್ಟು ಶೇಷದೇವರ ನೈವೇದ್ಯಕ್ಕೆ ವ್ರತದ ಅಡುಗೆಯನ್ನು ಮಾಡಿದ್ದೆ. ಮತ್ತು ಮಾಮೂಲಿ ಅಡುಗೆಯನ್ನು ಸಹ ಮಾಡಿದ್ದೆ. ಬೆಳಗ್ಗೆ ಎಷ್ಟು ಬೇಗ ಎದ್ದರೂ ಸಹ ಟೈಮ್ ಸಾಕಾಗೋದಿಲ್ಲ. ಎಷ್ಟು ಬೇಗ ಟೈಮ್ ಹೋಗ್ಬಿಡುತ್ತೆ ಅಂದರೆ ಗೊತ್ತೇ ಆಗೋದಿಲ್ಲ ಅಡುಗೆ ಮಾಡ್ತಾಯಿದ್ರೆ. ಹಾಗಾಗಿ 6:30ಗೆಲ್ಲ ನೈವೇದ್ಯ ಮಂಗಳಾರತಿ ಆಗಬೇಕಿತ್ತು. ಹಾಗಾಗಿ ಬೇಗ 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 ಅಡುಗೆ ಮಾಡಿದ್ದಾಯಿತು. ಫಸ್ಟು ನೈವೇದ್ಯಕ್ಕೆ ಮಾಡಿಬಿಟ್ರೆ ಆಮೇಲೆ ನಾವು ಅಡುಗೆಯನ್ನು ಮಾಡಿಕೊಂಡು ಊಟ ಮಾಡ್ಬೋದು ನಿಧಾನಕ್ಕೆ ಅಂತ. ನೋಡಿರಿ, ಇಷ್ಟು ಅಡುಗೆಯನ್ನು ಮಾಡಿದೆ. ಅಡುಗೆ ಎಲ್ಲ ಆದಮೇಲೆ ಫಸ್ಟು ಬೆಲ್ಲದ ಹಾಲನ್ನು ಹಾಕಿಬಿಟ್ವಿ. ಹೇಳಿದ್ನೆಲ್ಲ, ಬೆಲ್ಲ ನೀರು ಕರಗಿಸ್ಕೊಂಡಿದ್ದು. ಫಸ್ಟು ಮನೆಯಲ್ಲಿ ದೊಡ್ಡೋರು ಅಥವಾ ಯಜಮಾನರು ಅವ್ರು ಹಾಕಿದ್ಮೇಲೆ ನಾವು ಹಾಕಬೇಕು. ಫಸ್ಟು ನಮ್ಮ ಮನೆಯವ್ರು ಹಾಕ್ತಾಯಿದ್ದಾರೆ ಬೆಲ್ಲದ ಹಾಲು. ಗೆಜ್ಜೆ ವಸ್ತ್ರ ಹೂವು ಎಲ್ಲ ಏರಿಸಿ ಅವರು ಪೂಜೆ ಮಾಡಿದರು. ನಾನು ಮತ್ತು ಅವ್ರು ಹಾಕಿದ್ಮೇಲೆ ಪೂಜೆ ಮಾಡಿಕೊಂಡು ಆಮೇಲೆ ಬೆಲ್ಲದ ಹಾಲನ್ನು ಹಾಕಿದೆ. ನೀವೆಲ್ಲ ಹೇಗೆ ಆಚರಣೆ ಮಾಡಿದ್ರಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ತುಂಬ ಜನ ಇವತ್ತು ಹಾಲನ್ನು ಹಾಕ್ತಾರೆ, ಹಾಕ್ಬೋದು. ನಿಮ್ಮ ನಿಮ್ಮ ಮನೆಗಳಲ್ಲಿ ಹೇಗೆ ಮುಂಚೆಯಿಂದ ಪದ್ಧತಿಗಳು ಮಾಡ್ಕೊಂಬಂದಿರ್ತೀರೋ ಅದೇ ಥರನೇ ಮಾಡಬೇಕು. ಪದ್ಧತಿಗಳನ್ನು ಮಾತ್ರ ಚೇಂಜ್ ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಹಿರಿಯರು ಮಾಡಿದ್ದು ಅವ್ರು ಮಾಡಿದ್ದನ್ನೇ ನಾವು ಅನುಸರಿಸ್ಕೊಂಡು ಹೋಗಬೇಕು. ನಮ್ಮ ಮನೆಗಳಲ್ಲಿ ಹೀಗೆ ಮಾಡೋದು. ತುಂಬ ಜನ ಕೇಳ್ತಾಯಿದ್ರಿ, ನೀವು ನಾಗರಕಟ್ಟೆಗೆ ಹೋಗಿ ಕಲ್ಲಿಗೆ ಹಾಲು ಹಾಕಲ್ವಾ ಅಂತ. ನಮ್ಮ ಮನೆಯಲ್ಲಿ ನಾವು ಹೀಗೆ ಮಾಡೋದು ಸ್ನೇಹಿತರೆ. ದೊಡ್ಡವರೆಲ್ಲ ಹೀಗೆ ಮಾಡ್ಕೊಂಬಂದಿದ್ದಾರೆ, ಹಾಗಾಗಿ ನಾವು ಹಾಗೆ ಮುಂದುವರಿತಾ ಇದ್ದೀವಿ. ಈಗ ನೈವೇದ್ಯ ಆಯಿತು ಶೇಷದೇವರಿಗೆ. ಮಂಗಳಾರತಿ ಒಂದು ಮಾಡಿಬಿಟ್ರೆ ಅಲ್ಲಿಗೆ 6:15, 6:30ಗೆಲ್ಲ ನಮ್ಮ ಮನೇಲಿ ಪೂಜೆ ಮುಗ್ದೋಯ್ತು. ನಿನ್ನೆನೂ ಹೀಗೆ ಆಗಿತ್ತು. 4 ಗಂಟೆಗೆ ಎದ್ದೇಳ್ತಾ ಇದ್ದೀನಿ 2 ದಿನದಿಂದನೂ. ಸ್ವಲ್ಪ ಟಯರ್ಡ್ ಅನಿಸ್ತಾ ಇದೆ ಸ್ನೇಹಿತರೆ, ಯಾಕಂದರೆ ನಿನ್ನೆ ಮಧ್ಯಾಹ್ನ ಮಲಗಿಬಿಟ್ಟಿದ್ದೆ ನಾನು. ಇವತ್ತು ನೋಡಬೇಕು, ಸ್ವಲ್ಪ ವೀಡಿಯೋಗಳೆಲ್ಲ ಹಾಕೋದಿತ್ತಲ್ಲ, ಹಾಗಾಗಿ ಇನ್ನೂ ಕೂತ್ಕೊಂಡು ಎಲ್ಲ ಮಾಡ್ತಾಯಿದ್ದೀನಿ. ಎಡಿಟಿಂಗು, ವಾಯ್ಸ್ ಅವರೆಲ್ಲ ಕೊಡಬೇಕಲ್ವ, ಹಾಗಾಗಿ ಸ್ವಲ್ಪ ಸಮಯ ಹಿಡಿಯುತ್ತೆ. ಇದಿಷ್ಟು ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಡ್ತೀನಿ. ಕಣ್ಣು ಎಳೀತಾ ಇರುತ್ತೆ, ಊಟ ಬೇರೆ ಆಗಿದೆ ಇವತ್ತು. ನಿನ್ನೆ ಉಪವಾಸ ಇದ್ವಿ, ಅಂದರೆ ತಿಂಡಿ ತಿಂದಿದ್ವಿ, ಇಡ್ಲಿ ಮಾಡಿದ್ದೆ ಅಂತ ಹೇಳಿದ್ದೆ ನಿಮಗೆ. ಇವತ್ತು ಊಟ ಆಯ್ತಲ್ವ, ಸ್ವಲ್ಪ ಕಣ್ಣು ಎಳೀತಾ ಇದೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಮತ್ತು ದಿನನಿತ್ಯ ಹೀಗೆ ಅಂತಂದರೆ ತುಂಬ ಟಯರ್ಡ್ ಆಗಿಬಿಡುತ್ತೆ. ಮಧ್ಯಾಹ್ನನೂ ನಿದ್ದೆ ಇರಲ್ಲ, ಬೆಳಗ್ಗೆನೂ ಬೇಗ ಏಳಬೇಕು ಅಂದರೆ ದಿನಾಗಲೂ ಆಗಲ್ಲ ಸ್ನೇಹಿತರೆ. ಒಂದಿನ ಎರಡು ದಿನ ಮಾಡ್ಕೋಬೋದು. ಆದರೆ ದಿನನಿತ್ಯ ನಾವು 5 ಗಂಟೆಗೆ ಏಳಲೇಬೇಕು ಸ್ನೇಹಿತರೆ. ಯಾಕೆ ಅಂತಂದರೆ ಮಗ 6:30, 6:45ಗೆಲ್ಲ ಹೊರಡಬೇಕು ಅವನು. ಹಾಗಾಗಿ 5 ಗಂಟೆಗೆ ಏಳೋದು ಇದ್ದೇ ಇರುತ್ತೆ. ಇನ್ನು ಈ ಥರ ಹಬ್ಬದ ದಿನಗಳು ಅಂತಂದರೆ 4 ಗಂಟೆಗೆ ಏಳಬೇಕು. ಅವಾಗ ಕರೆಕ್ಟಾಗಿ ಸಮಯ ಸರಿ ಹೋಗುತ್ತೆ. ಹಾಗಾಗಿ ಎದ್ದೇಳಲೇಬೇಕಾಗತ್ತೆ. ಇದಿಷ್ಟು ಇವತ್ತು ನಮ್ಮ ಮನೆಯಲ್ಲಿ ನಾಗರ ಪಂಚಮಿಯ ಆಚರಣೆ. ಹೇಗನ್ನಿಸ್ತು ನಿಮಗೆಲ್ಲ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗೋಣ ಸ್ನೇಹಿತರೆ. ಇನ್ನು ವರಮಹಾಲಕ್ಷ್ಮಿ ಬರ್ತಾ ಇದೆ, ತುಂಬ ಜನ ಕಾಯ್ತಾ ಇದ್ದೀರಾ ವಿಡಿಯೋಗೋಸ್ಕರ, ಹಾಕ್ತೀನಂತೆ. ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.